ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಸಮಾಜದ ನಡೆ ನುಡಿಗಳು ಮತ್ತು ಆಚಾರ ವಿಚಾರಗಳು, ಈ ಒಂದು ಸಮಾಜ ಹೇಗೆ ಸೃಷ್ಟಿಯಾಯಿತು ಅನ್ನುವ ಅನೇಕ ವಿಚಾರಗಳನ್ನು ನಿಮ್ಮ ಜೊತೆಗೆ ಮೆಲುಕು ಹಾಕಿದ್ದಾರೆ. ಹಾಗಾಗಿ ನಾನೇನು ಇಲ್ಲಿ ಹೆಚ್ಚಿಗೆ ಮಾತನಾಡ್ತಕ್ಕಂಥದ್ದಕ್ಕೆ ಹೋಗೋದಿಲ್ಲ.
ವಿದ್ಯಾವಂತರಾಗಬೇಕು, ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಸ್ವಾವಲಂಬಿಯನ್ನು ಬದುಕಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಇಲ್ಲಿ ಅನೇಕರು ಅವರವರ ವ್ಯಾಖ್ಯಾನವನ್ನು ಇಲ್ಲಿ ಮಾಡಬೇಕು. ಅಗತ್ಯವಾಗಿ ಇವತ್ತು ಪ್ರತಿಯೊಬ್ಬರು ಕೂಡ ಶಿಕ್ಷಣ ಪಡೆಯುವ ಮುಖಾಂತರ ಉತ್ತಮ ನಾಗರಿಕರಾಗಿ ಹೊರಹೊಮ್ಮುವಂಥದ್ದಕ್ಕೆ ಇವತ್ತು ಅವಕಾಶವನ್ನು ಸಂವಿಧಾನದ ಮುಖಾಂತರ ತಾವು ಪಡ್ಕೊಳ್ಬೇಕು ಅಂತ ಆಶೆ ಎಲ್ಲರಿಗೂ ಕೂಡ ಆಗಿದೆ. ಆ ರೀತಿಯಲ್ಲಿ ತಾವು ಎಲ್ಲರೂ ಕೂಡ ತಮ್ಮ ತಮ್ಮ ಮಕ್ಕಳನ್ನು ಶೈಕ್ಷಣಿಕವಾಗಿ ಹೆಚ್ಚಿನ ಒತ್ತನ್ನು ಕೊಡುವ ಮುಖಾಂತರ ಪ್ರತಿಯೊಬ್ಬರು ಕೂಡ ವಿದ್ಯಾವಂತರಾಗಿ ಹೊರಹೊಮ್ಮಲಿಕ್ಕೆ ತಾವು ಅವಕಾಶವನ್ನು ಕಲ್ಪಿಸಿಕೊಡ್ಬೇಕು. ಸ್ವತಂತ್ರ ಪೂರ್ವದಿಂದ ತಾವು ಗಮನಿಸಿ, ಅವಿಭಾಜ್ಯ ಮೈಸೂರು ಜಿಲ್ಲೆ ಹಿಂದೆ ದೇವರಾಜ ಅರಸು ಅವರ ಕಾಲದಲ್ಲಿ ಮಧುನಹಳ್ಳಿಯ ಮಸನ್ ಶೆಟ್ಟಿಯವರನ್ನ ವಿಧಾನ ಪರಿಷತ್ತಿಗೆ ನಾಮಕರಣ ಮಾಡುವ ಮುಖಾಂತರ ಪ್ರಾರಂಭದ ಅವಕಾಶ ಆಯಿತು ಉಪ್ಪಾರ ಸಮುದಾಯಕ್ಕೆ ಮಧುನಹಳ್ಳಿ. ಹಾಗೆ ನಮ್ಮ ಯಡಿಯೂರಿನ ಜವರೇಶ್ ಶೆಟ್ಟಿಯವರು ಬಂಗಾರಪ್ಪನವ್ರ ಕಾಲದಲ್ಲಿ ಅವರು ವಿಧಾನ ಪರಿಷತ್ತಿಗೆ ನಾಮಕರಣ ಮಾಡಿದ್ದಾರೆ. ಹಾಗೆ ದೇವೇಗೌಡರ ಕಾಲದಲ್ಲಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಗಳಾಗಿ ನೀರಾವರಿ ಅವ್ರನ್ನ ನನಗೆ ಅವಕಾಶ ಇದ್ದಂತ ನನಗೆ ಒಪ್ಪಿಸಿ ಅವರು ನೀರಾವರಿ ಅವರಿಗೆ ವಿಧಾನ ಪರಿಷತ್ತಿಗೆ ಅವತ್ತು ನಾಮಕರಣವನ್ನು ಮಾಡಿಕೊಟ್ರು. ಇವತ್ತು ಅನೇಕರು ಹನುಮಾನ್ ಶೆಟ್ಟಿ ಇಲ್ಲೇ ಕೂತಿದ್ದಾರೆ. ನಮ್ಮ ತಂದೆಯವ್ರ ಕಾಲದಲ್ಲಿ ಅವರು ಜಿಲ್ಲಾ ಪರಿಷತ್ಗೆ ಅವಕಾಶ ಆಯಿತು. ಯೋಗೇಶ್ ಅವರು ಇಲ್ಲಿ ಕೂತಿದ್ದಾರೆ, ಅವರು ಜಿಲ್ಲಾ ಪಂಚಾಯಿತಿಯ ಸದಸ್ಯರಾಗಿ ಉಪಾಧ್ಯಕ್ಷರಾಗಿ ಅವಕಾಶ ಪಡ್ಕೊಂಡಂತರು. ಲತಾ ಶೆಟ್ಟಿ ಅವರು ಕೂತಿದ್ದಾರೆ, ಅವರು ಕೂಡ ಮೈಸೂರು ಜಿಲ್ಲಾ ಪಂಚಾಯಿತಿಯ ಅಧ್ಯಕ್ಷರಾಗಿ ಸೇವೆ ಮಾಡುವಂತ ಅವಕಾಶ. ಮಹಾದೇವ್ ಶೆಟ್ಟಿ ಅವರು ಕೂತಿದ್ದಾರೆ, ಅವರು ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿದ್ದರು. ನಮ್ಮ ಸಿದ್ದರಾಜು ಕೂಡ ನಮ್ಮ ಕಿರಿಕನಹಳ್ಳಿ ಸಿದ್ದರಾಜು ಉಪಾಧ್ಯಕ್ಷರಾಗಿದ್ದಂಥವ್ರು. ಇವತ್ತು ನಮ್ಮ ಸಿದ್ದರಾಮಯ್ಯ ಅವರು 13 18ರಲ್ಲಿ.
ಸಂವಿಧಾನವನ್ನು ಕೊಟ್ಟಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಜಾತ್ಯತೀತ ರಾಷ್ಟ್ರ ಅಂತೇಳಿ ಭಾರತ ದೇಶದಲ್ಲಿರುವಂತಹ ಎಲ್ಲ ಸಂಪತ್ತು ಸಂಪನ್ಮೂಲ ಎಲ್ಲರಿಗೂ ಸರಿಸಮಾನವಾಗಿ ಹಂಚಿಕೆ ಆಗಬೇಕು ಅಂತೇಳಿ ಸಮಾನತೆಯನ್ನು ಕೊಡಬೇಕು, ಸಾಮಾಜಿಕ ನ್ಯಾಯವನ್ನು ಕೊಡಬೇಕು ಅಂತೇಳಿ ಸಂವಿಧಾನದಲ್ಲಿ ಕಾನೂನನ್ನ ರೂಪಿಸಿದರು.
ಆದ್ರೆ 75 ವರ್ಷ ಆದರೂ ಸಹ ಇನ್ನೂ ನಾವು ಹಿಂದುಳಿದಿದ್ದೇವೆ, ಹಿಂದುಳಿದಿದ್ದೇವೆ, ಹಿಂದುಳಿದಿದ್ದೇವೆ ಅಂತ ನಾವು ಹೇಳ್ಕೊಳ್ತಾ ಇದ್ದೇವೆ. ಇದಕ್ಕೆ ಕಾರಣ ಏನು? 12ನೇ ಶತಮಾನದಲ್ಲಿ ಬಸವಾದಿ ಶರಣರು ಕಲ್ಯಾಣ ಕ್ರಾಂತಿಯನ್ನ ಮಾಡಿ ಎಲ್ಲ ಸಮುದಾಯಗಳನ್ನ ಒಟ್ಟುಗೂಡಿಸಿ ಅನುಭವ ಮಂಟಪವನ್ನು ನಿರ್ಮಾಣ ಮಾಡಿ ಎಲ್ಲ ಸಮಾಜದ ಶಕ್ತಿಯನ್ನು ತುಂಬಬೇಕು. ಯಾರು ಇಲ್ಲಿ ಮೇಲೂ ಅಲ್ಲ, ಯಾರು ಇಲ್ಲಿ ಕೀಳು ಅಲ್ಲ, ಎಲ್ಲರೂ ಇಲ್ಲಿ ಸಮಾನರು ಅಂತೇಳಿ ಏನು ಅನುಭವ ಮಂಟಪದ ಮೂಲಕ ಅವರ ಕಾರ್ಯರೂಪಕ್ಕಾಗಿ ಹೋದ್ರು ಅಂತ ಬಸವಾದಿ ಶರಣರು 900 ವರ್ಷಗಳ ಹಿಂದೆ ಹೇಳಿದ್ದನ್ನ, ಸಂವಿಧಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದನ್ನ ಇನ್ನೂ ನಾವು ಜಾರಿಗೆ ತರಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಉಳ್ಳವರ ಮೇಲಕ್ಕೆ ಹೋಗ್ತಾನೆ ಇದ್ದಾರೆ, ಇನ್ನು ದುರ್ಬಲರು ಹಾಗೆ ಹಿಂದಕ್ಕೆ ತುಳಿತಾನೆ ಇದ್ದಾರೆ. ಇದಕ್ಕೆ ಕಾರಣ ಏನು? ಒಂದು ಕಡೆ ಅನಕ್ಷರತೆ, ಇನ್ನೊಂದು ಕಡೆ ಬಡತನ, ಇನ್ನೊಂದು ಕಡೆ ಮೌಢ್ಯತೆ. ಅನಕ್ಷರತೆ, ಬಡತನ, ಮೌಢ್ಯತೆ ಅಂದ್ರೆ ಅಜ್ಞಾನ ಎಲ್ಲಿ ಇರ್ತದೋ ಅಲ್ಲಿ ಅಭಿವೃದ್ಧಿಯನ್ನು ಕಾಣಲಿಕ್ಕೆ ಸಾಧ್ಯ ಇಲ್ಲ.